Guarantee news ಆಯೋಜಿಸಿದ್ದ ರಾಜ್ಯ ಮಟ್ಟದ ರಂಗೋಲಿ ಕಾರ್ಯಕ್ರಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ನಡೆದಿದೆ. ಯುವ ಮನಸ್ಸುಗಳಿಂದ ಹಿಡಿದು ಹಿರಿಯ ಜೀವಗಳವರೆಗೂ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಂಗೋಲಿಗಳನ್ನು ಬಿಡಿಸಿ ನೋಡುಗರ ಕಣ್ಮನ ಸೆಳೆಯುವಂತೆ ಮಾಡಿದರು. ಕಾರ್ಯಕ್ರಮದಲ್ಲಿ ನೆರೆದಿದ್ದ ರಂಗೋಲಿ ಸ್ಪರ್ಧಿಗಳು guarantee news ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಕ್ಷೇತ್ರದ ಇತಿಹಾಸದಲ್ಲೇ ವಿನೂತನವಾಗಿ guarantee news ಆಡ್ 6 ಆಯೋಜನೆ ಮಾಡಿದ್ದ ರಂಗೋಲಿ ಸ್ಪರ್ಧೆಗೆ ರಾಜ್ಯದಾದ್ಯಂತ ಮೆಚ್ಚುಗೆ ವ್ಯಕ್ತವಾಗಿದೆ. ಯುವ ಜನತೆ ಜೊತೆಗೆ ವಯಸ್ಸಾದ ಹಿರಿಯರು ಸಹ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮಲ್ಲಿರುವ ಪ್ರತಿಭೆಯನ್ನ ಹೊರಹಾಕಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಬಗೆ ಬಗೆಯಾದ ರಂಗೋಲಿ ಬಿಡಿಸಿದ್ರು. ದೇಶದ ಬೆನ್ನೆಲುಬು ರೈತ ಎಂದು ಸಾರುವ ಗ್ರಾಮೀಣ ಜನರ ಜೀವನ ಶೈಲಿ, ಡೈಮಂಡ್ ಕಟ್ ರಂಗೋಲಿ, ನಾರಿ ಶಕ್ತಿಯನ್ನ ನಿರೂಪಿಸುವ ರಂಗೋಲಿ ಮಹಿಳೆಯರ ಕೈಕುಂಚದಿಂದ ಮೂಡಿ ಬಂದಿದ್ದವು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ CEO ಡಾಕ್ಟರ್ ಕೆಎನ್ ಅನುರಾಧ ಮತ್ತು ದೊಡ್ಡಬಳ್ಳಾಪುರ ಉಪ ವಿಭಾಗಾಧಿಕಾರಿ ಪಾಂಡುರಂಗ ಹಾಗೂ ದೇವನಹಳ್ಳಿ ಠಾಣಾ ಇನ್ಸ್ಪೆಕ್ಟರ್ ರಾಕೇಶ್ ಭಾಗಿಯಾಗಿದ್ರು.
ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ, ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ.
ಎಸ್ ರಂಗೋಲಿ ಸ್ಪರ್ಧೆಯಲ್ಲಿ ಸುಮಾರು 48ಕ್ಕೂ ಹೆಚ್ಚು ಸ್ಪರ್ಧಿಗಳು ಭಾಗಿಯಾಗಿದ್ರು. ಸ್ಪರ್ಧೆ ಮಾಡಿದ್ದ ಪ್ರತಿಯೊಬ್ಬರಿಗೂ ಸಮಾಧಾನಕರ ಬಹುಮಾನವಾಗಿ ಪ್ರಶಸ್ತಿ ಪತ್ರ, ಶೀಲ್ಡ್ ವಿತರಣೆ ಮಾಡಲಾಯಿತು. ಮೊದಲ ಸ್ಥಾನ ಪಡೆದ ರಾಧಾ ಅವರಿಗೆ ಫ್ರಿಡ್ಜ್, ಎರಡನೇ ಸ್ಥಾನ ಪಡೆದ ಮೋನಿಕಾ ಅವರಿಗೆ ಟಿವಿ, ಮೂರನೇ ಸ್ಥಾನ ಪಡೆದ ಶೋಭಾ ಹೆಚ್ಸಿ ಅವರಿಗೆ ಬೆಲೆ ಬಾಳುವ ಮಿಕ್ಸಿ ಕೊಟ್ಟು ಸ್ಪರ್ಧಿಗಳ ಸಾಧನೆಯನ್ನ ಪ್ರೋತ್ಸಾಹಿಸಲಾಗಿದೆ. ಗೆದ್ದಂತಹ ಸ್ಪರ್ಧಿಗಳಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ CEO doctor KN Anuradha, Doddaballapura DYSP Panduranga ಸನ್ಮಾನಿಸಿ ಗೌರವಿಸಿದರು.
ಬಟ್ ನೋಡಿದ್ರೆ ಬಹಳ ಜಮೆಟ್ರಿಕಲ್ ಇದನ್ನೆಲ್ಲನೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ 3D objects ಎಲ್ಲಾನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಈ ತರ ಕಲೆಗಳು, ಈ ತರ ಕಾರ್ಯಕ್ರಮಗಳು ಹೆಚ್ಚು ಆದ್ರೆ ನಮ್ಮ ಲೋಕಲ್ ಟ್ಯಾಲೆಂಟ್ ಏನಿರುತ್ತೆ ಅಥವಾ ಅವರ ಕೌಶಲ್ಯ ಏನಿರುತ್ತೆ, ಅದು ನಮ್ಮ ಹೆಣ್ಣು ಮಕ್ಕಳಲ್ಲಿರುವಂತಹ ಟ್ಯಾಲೆಂಟ್ ಹೊರಗಡೆ ಬರುತ್ತೆ ಮತ್ತು ಅವ್ರಿಗೆ ಎನ್ಕರೇಜ್ಮೆಂಟ್ ಸಹ ಆಗುತ್ತೆ. ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ Sports ಅಥವಾ ಬೇರೆ ಟ್ಯಾಲೆಂಟ್ ಅನ್ನ ನೀವು ಹೊರಗಡೆ ತರೋದ್ರಲ್ಲಿ, ನಮ್ಮ ಹೆಣ್ಣು ಮಕ್ಕಳ ಟ್ಯಾಲೆಂಟ್ ಅನ್ನ ಹೊರಗಡೆ ತರೋದ್ರಲ್ಲಿ ನೀವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಆಯೋಜಿಸಬೇಕು ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತೀನಿ.
ಈ ರಂಗೋಲಿ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದಿರಿ. ಸೊ ಕಾಂಪಿಟೇಟರ್ ಮೇಡಮ್ ಅವರು ಈಗಾಗಲೇ ಹೇಳಿದ್ರು, ಗೆಲ್ಲೋದು ಮುಖ್ಯ ಅಲ್ಲ, ಪಾರ್ಟಿಸಿಪೇಷನ್ ಭಾಗ್ಯ ಮುಖ್ಯ ಅಂತ. ತುಂಬ ಸಂಕ್ರಾಂತಿ ಇಲ್ಲೇ ಇದೆ ಅನ್ನೋ ಥರ ಅನಿಸ್ತಾ ಇದೆ ಇವತ್ತು. ತುಂಬ ಸಂತೋಷ ಆಯಿತು. guarantee news ಮಾಲೀಕರಿಗೂ ಮತ್ತು ಅವರ ಟೀಮು ಇಷ್ಟು ಸುಸಜ್ಜಿತವಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿ ಆಸಕ್ತಿಯನ್ನು ದೇವನಹಳ್ಳಿಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಅಡ್ವಾನ್ಸ್ ಆಗಿ ಇಲ್ಲಿ ಇರುವ ರೀತಿಯಲ್ಲಿ ತಯಾರು ಮಾಡಿದಿರಿ. ಎಲ್ಲರಿಗೂ ಧನ್ಯವಾದಗಳು. Thank you, thank you.
ಒಟ್ಟಾರೆ ಸ್ಪರ್ಧಿಗಳು ಭಾರತೀಯ ಸಂಸ್ಕೃತಿಯಲ್ಲಿ ರಂಗೋಲಿ ಕೇವಲ ಅಲಂಕಾರವಲ್ಲ, ಅದು ನಮ್ಮ ಸಂಪ್ರದಾಯ, ಭಾವನೆ ಅಂತ ಹೇಳಿದ್ದಾರೆ. ಸಾರ್ವಜನಿಕರಲ್ಲಿ ಸಾಂಪ್ರದಾಯಿಕ ಕಲಾ ಪ್ರತಿಭೆಯನ್ನ ಉತ್ತೇಜಿಸುವ ಸಲುವಾಗಿ guarantee news ಕಾರ್ಯಕ್ರಮಕ್ಕೆ ವೀಕ್ಷಕ ಪ್ರಭುಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. Mahesh BM Bettenahalli, guarantee news, Devanahalli.